ಇಶಾನಿ ತುಂಬಾ ಬೋಲ್ಡ್ ಆಗಿದೆ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಹಾಡು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಮೇಕಿಂಗ್ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ ಹಾಡು ಏನ್ ಹೇಳ್ತೀರಾ ಅದ್ರ ಬಗ್ಗೆ ಫಸ್ಟ್ಲಿ ನಾನು ಐ ಲೈಕ್ ಟು ಫಾಲೋ ಚಾಯ್ ಸಾರಿ ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀನಿ ಅಂತ ನಂಗೆ ಗೊತ್ತು ಬಟ್ ನೀವಿಲ್ಲಿ ಇದೀರಾ ಅಂತ ನನಗೆ ತುಂಬಾ ಖುಷಿ ಆಯ್ತು ಲೈಕ್ ಆರ್ ಸ್ಟಿಲ್ ಹಿಯರ್ ನಿಮ್ಮ ಟೈಮು ಫ್ರೆಶಸ್ ಟೈಮು ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ ಸೋ ಸಾರಿ ತುಂಬ ನಾನೇನೋ ದೈ ಟ್ರಾಫಿಕ್ ಎಲ್ಲ ಇತ್ತು ಬಟ್ ಒನ್ಸ್ ಅಗೇನ್ ಐಮ್ ವೆರಿ ವೆರಿ ಸಾರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಅದೇ ತುಂಬ ಮುಖ್ಯ ಆ್ಯಂಡ್ ಅಪಾರ್ಟ್ ಫ್ರಮ್ ದ್ಯಾಟ್ ಈ ಮ್ಯೂಸಿಕ್ ವೀಡಿಯೋ ಆಗಿ ಎಲ್ಲರೂ ಥ್ಯಾಂಕ್ ಮಾಡಬೇಕು ಗಿರಿ ಅವರು ಡೈರೆಕ್ಟ್ ಮಾಡಿರೋರು ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ದೀತಲ್ ಮತ್ತು ವೆಂಕಟ ಪ್ರೊಡ್ಯೂಸರು ಮಾಡ್ತೀನಿ ನನ್ನ ಜೊತೆ ಲಿರಿಕ್ಸು ಆ್ಯಂಡ್ ಸೋಮಿ ಅದರ್ ಆಲ್ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಥರ ಹಿಯರ್ ಆ್ಯಂಡ್ ಎಲ್ಲರೂ ಬಂದಿರೋದು ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ ಸೊ ನನಗೆ ತುಂಬ ಆಯಿತು ನಮ್ಮ ನಮ್ಮ ಅಪ್ಪ ಅಮ್ಮ ಈ ಸಪ್ ಯಾವಾಗಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ ನೀವುಗಳು ಡೇ ಒನ್ ಇಂದ ಆ್ಯಕ್ಚುಲಿ ನನ್ನ ಪ್ರೆಸ್ ಅವರಿಗೆ ನಾನು ಹೇಳಬೇಕಂದ್ರೆ ನೀವುಗಳು ಡೇ ಒನ್ನಿಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದಾರೆ ನನಗೆ ಗೊತ್ತು ತುಂಬ ಜಾಸ್ತಿ ಫಿಮಿಲಿಯರ್ ನಾನು ನೋಡ್ತಿದ್ದೀನಿ ಆ್ಯಂಡ್ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ಹಾರ್ ಮೂಲಕ ಅಂದರೆ ಇಟ್ಸ್ ಒಂಥರ ವುಮೆನ್ ಎಂಪವರ್ಮೆಂಟ್ ಥರ ಆ್ಯಂಡ್ ಇಂಪವರ್ಮೆಂಟ್ ಅಂತ ಹೇಳಬೇಕು ಯಾಕೆಂದರೆ ನಾವು ಯಾವಾಗಲೂ ಸುಮ್ಮನೆ ಇರ್ತೀವಿ ಜನಗಳು ನನ್ನ ಬೈದರೆ ಏನಾದರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದರೂ ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ಥರ ನಾವು ಯಾವಾಗಲೂ ಬಾಯಿ ಮುಚ್ಕೊಂಡಿದ್ರೆ ಹಂಗಿರೋಕ್ಕಾಗಲ್ಲ ಅಲ್ವಾ ಯಾವಾಗ್ಲೂ ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದ್ದೀನಿ ಸೋ ಕ್ರಿಯೇಟಿವ್ ಆರ್ಟಿಸ್ಟ್ಸ್ ಲೈಕ್ ಫೀಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದರೆ ಅದೇ ಪದಗಳು ನಾನು ಯೂಸ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ಗೆ ಯಾಕೆಂದರೆ ಅವ್ರಿಗೂ ಅನಿಸ್ಬೇಕು ನಮಗೇನು ಅಂತ ಆ್ಯಂಡ್ ದಿಸ್ ಇಸ್ ಅ ವೆರಿ ಎಂಪವರಿಂಗ್ ಸ್ಟೇಟ್ಮೆಂಟ್ ಆ್ಯಂಡ್ ಹೋಪ್ಫುಲಿ ಐ ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಹಿಯರ್ ಒನ್ಸ್ ಅಗ್ಯಾನ್ ನಿಮ್ಮ ಟೈಮು ನಿಮ್ದು ಎಲ್ಲ ಪೇಶನ್ಸು ಎಲ್ಲ ಇಟ್ಕೊಂಡು ನಂಗೆ ತುಂಬಾ ಖುಷಿ ಆಯಿತು ಥ್ಯಾಂಕ್ ಯು ಸೋ ಮಚ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ